ಉಗೇ ಮಾದಪ್ಪ, ಎಲ್ಲರ ಕಷ್ಟವು ಕಾಪಾಡಪ್ಪ ಅಂತ ಹೇಳ್ತಾ ಇವರೆಲ್ಲ ಉರುಳು ಸೇವೆ ಮಾಡ್ತಾ ಇದ್ದಾರೆ. ನೂರು ಕಿಲೋಮೀಟರು ಪದಯಾತ್ರೆ ಬಂದು ಇವರು ಉರುಳು ಸೇವೆ ಮಾಡ್ತಾರೆ ಅಂದರೆ ಎಷ್ಟೊಂದು ಭಕ್ತಿ, ಎಷ್ಟೊಂದು ಶಕ್ತಿ ಆ ಅಪ್ಪನ ಹತ್ರ ಇರ್ತದಂತ ನೀವೇ ಯೋಚನೆ ಮಾಡ್ಬೋದು. ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲ ತೋರಿಸ್ತಾ ಹೋಗ್ತೀನಿ ಬನ್ನಿ. ಈ ಪಯಣ ನಮ್ಮದು ಕೊಳಗಂಡಳ್ಳಿಯಿಂದ ಸ್ಟಾರ್ಟ್ ಆಗುತ್ತೆ ಮಾದಪ್ಪನ ಬೆಟ್ಟವರೆಗೂ ಗೈಸ್. ಎಲ್ಲರೂ ಪದಯಾತ್ರೆ ಮಾಡ್ತಾರೆ. ಎಂಬತ್ತಾರು ವರ್ಷಗಳಿಂದ ಇವರು ಪದಯಾತ್ರೆ ಮಾಡ್ತಾನೆ ಇದ್ದಾರೆ, ಆಯೋಜನೆ ಮಾಡ್ತಾರೆ ಈ ಕಾರ್ಯಕ್ರಮವನ್ನು. ಭಾಳ ಅದ್ಭುತವಾಗಿತ್ತು, ನಮ್ಮ ಕಣ್ಣಾರ ನೋಡಿದ್ದೀವಿ. ಪದಯಾತ್ರೆ ನಡುವಾಗ ಎಷ್ಟೊಂದು ಬಿಸಿಲಿರುತ್ತೆ, ಕಾಲು ಇಕ್ಕಕ್ಕೂ ಬಿಸಿಲಿಲ್ಲ ಅಂದರೆ ಆ ಅಪ್ಪನ ಸತ್ಯ ಮಾತ್ರ ಉಳಿತದೆ. ಭಕ್ತರು ಆ ಅಪ್ಪನ ನಂಬಿದಂತೂ ಕೈಯೇ ಬಿಡಲ್ಲ. ನಿಮ್ಮ ಏನೇ ಮನಸ್ಸಲ್ಲಿ ಕೋರಿಕೆಗಳಿರಲಿ, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟು ಮಾದಪ್ಪನು ನಿಮಗೆ ಎಲ್ಲ ಒಳ್ಳೆಯದೇ ಮಾಡ್ತಾನೆ ಗೈಸ್. ನಾನು ಕೇಳಿದ್ದಕ್ಕೆ ಇವರು ಯಾಕೆ ನೀವು ಇಷ್ಟು ವರ್ಷಗಳಿಂದ ಹೋಗ್ತಾ ಇದ್ದೀರಂದರೆ, ನಾವೆಲ್ಲ ಸುಖ ಸಮೃದ್ಧಿ ನಮ್ಮ ಮನೆಗಳಾಗವೆ, ನಾವು ಕಷ್ಟ ಅನ್ನೋದೇ ನಾವು ನೋಡಿಲ್ಲ. ಏನು ಕೇಳಿದ್ರು ಕೂಡ ಆ ಅಪ್ಪನ ಹತ್ರ ಹೋಗಿ ಕೈ ಮುಗಿದು ಕೇಳಿದ ತಕ್ಷಣವೇ ನಮಗೆ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ. ಭಜನೆಗಳು ಅವರೆಲ್ಲ ನೀವು ಇನ್ನೂ ಮುಂದಕ್ಕೆ ವಿಡಿಯೋ ಹಾಡುಗಳು ಎಲ್ಲ ಸಹ ನಾನು ನಿಮ್ಗೆ ನೋಡಿಸ್ತೀನಿ. ಈ ವಿಡಿಯೋನ ತಪ್ಪದೆ ಮಿಸ್ ಮಾಡಬೇಡಿ ಗೈಸ್, ಎಲ್ಲ ಎಂಡ್ವರೆಗೂ ನೋಡಿ. ಇನ್ನು ಬರೋ ವಿಡಿಯೋಗಳಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾದಪ್ಪನ ಬೆಟ್ಟದ ಸ್ಟೋರಿ ಎಲ್ಲ ನಿಮಗೆ ಹೇಳ್ತೀನಿ.
ನಮ್ಮ ನಮ್ಮ ಕರ್ನಾಟಕದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನೂರಾರು ವರ್ಷ ಇತಿಹಾಸ ಇರುವಂತಹ ಮಾದೇಶ್ವರ ಸ್ವಾಮಿ ಬೆಟ್ಟಕ್ಕೆ ನಾವು ನೀವು ನೋಡ್ತಾ ಇರ್ಬೋದು ಹೆಂಗ್ ಹೋಗ್ತಾ ಇದ್ದೀರಂತ. ಬಂದು ಭಕ್ತಾದಿಗಳು ಕಷ್ಟದಿಂದ ಬಂದು ಇಲ್ಲಿ ಹೋಗಕ್ ಕೂಡ ದಾರಿ ಇಲ್ಲ, ಆದ್ರೂ ಸಹ ಅಪ್ಪನ ಬೆಟ್ಟಕ್ಕೆ ಹತ್ಬೇಕು ಅಂತ ಮನಸ್ಸಲ್ಲಿ ತಳ್ಕೊಂಡು ಅವರ ಕಷ್ಟಗಳ ಪರಿಹಾರ ಮಾಡಿಸ್ಕೊಳ್ಳೋಕ್ಕಾಗಿ ಪದಯಾತ್ರೆ ಮಾಡ್ತಾರೆ ಈ ಭಕ್ತಾದಿಗಳೆಲ್ಲ. ನೀವು ಸಹ ಬಂದು ವರ್ಷಕ್ಕೆ ಒಂದ್ಸಾರಿ ಅಪ್ಪನವರ ದರ್ಶನ ಮಾಡಬೇಕು ಅಂತ ಹೇಳ್ತಾ ನಿಮ್ಮನ್ನೆಲ್ಲ ಮಾದೇಶ್ವರ ಸ್ವಾಮಿ ಬೆಟ್ಟಕ್ಕೆ ನಾನು ಕರ್ಕೊಂಡೋಗಿ ದರ್ಶನವನ್ನು ಮಾಡಿಸ್ತೇನೆ. ಬನ್ನಿ ನಮ್ಮ ಜೊತೆಯಲ್ಲಿ.
ಅಲ್ಲಾಡ್ಬೇಡ, ಅಲ್ಲಾಡ್ಬೇಡಿ.
ಇದ್ರ ಮೇಲೆ ಕೂತ್ಕೊಬಿಡಿ.
ಎಲ್ಲ ಕುತ್ಕೋದು ಕುತ್ಕೋದು ಬೇಡ ಬೇಡ, ಕುತ್ಕೋಬೇಡಿ. ಇವಾಗ ನೀವು ನೀವು ಹೆಂಗಿದ್ರೆ ಹಂಗೆ ಇಟ್ಕೋಬಿಡಿ.
ಇಲ್ಲ ಬಿಡಿ ಸರ್. Okay okay okay.
ಯಾಕಂದ್ರೆ ಇಲ್ಲಿ ಒಂದ್ ಕಡೆ ಕುತ್ಕೊಂಡು ಒಂದ್ ಕಡೆ ಜಾಸ್ತಿ ಆಗುತ್ತೆ, ಒಂದ್ ಕಡೆ ಮೇಲೆ
ಈಕ್ವಲ್ ಆಗಿರ್ಬೇಕಲ್ಲ.
ಈಕ್ವಲ್ ಇರಬೇಕು. ಇವಾಗ ಹೆಂಗು ಗಾಡಿ ಓಡ್ಸೋಕೆ ವೀಲ್ ಸಿಗ್ತದೆಯೋ ಹಂಗೆ.
ಹ್ಞೂ ಕೋದಳ್ಳಿ ಇದಾ ಬ್ರಾಂಚಾ? ಕೋದಳ್ಳಿ ನಮ್ಮ ಕರ್ನಾಟಕದ ಡಿಪಾರ್ಟ್ಮೆಂಟ್ ಸರ್,
ಇವರಾ?
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಮ್ಮ ಕರ್ನಾಟಕ ಕೋದಳ್ಳಿ ಬ್ರಾಂಚು.
ಓಕೆ. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಮಗೆ ಪ್ರೋತ್ಸಾಹದಿಂದ ನಮಗೆ ಒಂದು ಬೆಂಬಲ ಸಹಕಾರ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅರಣ್ಯ ವಲಯ ಡಿಪಾರ್ಟ್ಮೆಂಟಿಂದ ಅಧಿಕಾರಿಗಳು ಬಂದು ನಮಗೆ ಸಹ ಬೆಂಬಲವನ್ನು ಕೊಟ್ಟು ಈ ಪಾದಯಾತ್ರೆಯನ್ನು ಇಲ್ಲಿ ಸಾಗಿಸುವಂಥ ಮೂಲಕ ನಮಗೆ ಪ್ರೋತ್ಸಾಹ ಕೊಡ್ತಿದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ ಓಕೆ ಓಕೆ. ಒಳಗಂಡಲ್ಲಿಯಲ್ಲಿ ಪದಯಾತ್ರೆ ಮಾಡಬೇಕಂದ್ರೆ ಒಂದು ಪದ್ಧತಿ ಇದೆ ಗೈಸ್. ಅವರೆಲ್ಲ ಭಿಕ್ಷೆ ಎತ್ತಿ ಅಪ್ಪನ ಪದಯಾತ್ರೆ ಮಾಡ್ತಾರೆ. ಅಂದರೆ ಎಷ್ಟು ಶಕ್ತಿ ಕೊಡ್ತಾನೆ ದೇವರು ಅಂತ ನೀವು ನೋಡ್ಬೋದು. ಎಲ್ಲ ಭಿಕ್ಷೆ ಕೂತ್ಕೊಂಡಿದ್ದಾರೆ ಆ ಊರಿನವರೆಲ್ಲ, ಎಲ್ಲ ಬಂದವರೆಲ್ಲ ಅವ್ರಿಗೆ ಕಾಣಿಕೆ ಎಷ್ಟು ಕೊಡಬೇಕೋ ಒಂದು ರೂಪಾಯಿ ಆಗಲಿ ಎರಡು ರೂಪಾಯಿ ತಗೊಂಡು ಆ ಅಪ್ಪನ ಉಂಡಿಗೆಯಲ್ಲಿ ಹಾಕಿ ನಮ್ಮ ಕಷ್ಟಗಳು ಕಾಪಾಡಪ್ಪ ಅಂತ ಕೇಳ್ತಾರೆ ಗೈಸ್.
ತಿಂಗ ತಿಂಗಳಿಗೂ ಬರುವೆವು ನನ್ನ ಸ್ವಾಮಿ, ತಿಂಗ ತಿಂಗಳಿಗೂ ಬರುವೆವು ನನ್ನ ಸ್ವಾಮಿ, ತಂಗಿದ್ದು ಸೇವೆ ಮಾಡುವೆವು, ತಂಗಿದ್ದು ಸೇವೆ ಮಾಡುವೆವು, ತಂಗಿದ್ದು ಸೇವೆ ಮಾಡುವೆವು. ಇಂಟಾರಿಲ್ಲದವನೇ ಕೊಂಡುಗಾರ ಮಾದೇವ, ಇಂಟಾರಿಲ್ಲದವನೇ ಕೊಂಡುಗಾರ ಮಾದೇವ, ಗಂಡೋಲಿ ಮ್ಯಾಲೆ ಮೆರೆದವನೇ, ಗಂಡೋಲಿ ಮ್ಯಾಲೆ ಮೆರೆದವನೇ, ಗಂಡೋಲಿ ಮ್ಯಾಲೆ ಮೆರೆದವನೇ, ಮಲೆಯ ಮಾದೇವ ಮಹಾನುಭಾವ, ಮಲೆಯ ಮಾದೇವ ಮಹಾನುಭಾವ, ನಾನರಿಯೇ ನಿಮ್ಮ ಮಾಯವ, ನಾನರಿಯೇ ನಿಮ್ಮ ಮಾಯವ, ಮಾದೇವ, ನಾನರಿಯೇ ನಿಮ್ಮ ಮಾಯವ, ನಾನರಿಯೇ ನಿಮ್ಮ ಮಾಯವ, ನಾನರಿಯೇ ನಿಮ್ಮ ಮಾಯವ.
ಏನು ಮಾತ್ಮಲಯೋ, ಏನು ಮಾತ್ಮಲಯೋ, ಏನು ಮಾತ್ಮಲಯೋ.
ರಂಗ ಶ್ರೀರಂಗ ಆ ರಂಗ ಶ್ರೀರಂಗ. ಗೈಸ್, ಇದು ಶ್ರೀ ರಂಗನಾಥ ಸ್ವಾಮಿ ಒಟ್ಟ. ಇಲ್ಲಿ ಒಂದು ದೊಡ್ಡ ಚಮತ್ಕಾರನೇ ಇದೆ ಗೈಸ್. ಆ್ಯಕ್ಚುಲಿ ಪದಯಾತ್ರೆ ಮಾಡ್ತಾರಲ್ಲ ಅವರೆಲ್ಲ ಏನಾದರೂ ಒಂದು ಹರಕೆ ಹೊತ್ಕೊಂಡೇ ಅಲ್ಲಿಂದ ಹೋಗೋದು. ಮಕ್ಕಳಾಗಿಲ್ಲ, ಮದುವೆ ಆಗಿಲ್ಲ, ಏನೇ ಕಷ್ಟ ಇರಲಿ, ಅಂದರೆ ನೂರಾರು ಕಷ್ಟಗಳಿರಲಿ, ಪರಿಹಾರ ಅಂತೂ ಕನ್ಫರ್ಮ್ ಆಗುತ್ತೆ. ನಿಮ್ಮ ಭಕ್ತಿಯಿಂದ ನೀವು ಅಲ್ಲಿ ಮುಡುಪು ಕಟ್ಟಿದರೆ ಕನ್ಫರ್ಮ್ ಆಗಿ ನಿಮ್ಮ ಹರಕೆ ಏನೇ ಇರಲಿ ಖಂಡಿತವಾಗಿ ಆ ಮಾದಪ್ಪನು ನಿಮ್ಮ ಮೇಲೆ ಆಶೀರ್ವಾದ ಮಾಡಿ ನಿಮ್ಮ ಕಷ್ಟಗಳ ಪರಿಹಾರ ಮಾಡಿಸ್ತಾರೆ. ಯಾವಾಗೂ ಮಾಡ್ತಾನೆ ಇರ್ತಾರೆ. ಯಾಕಂದರೆ ನಾವು ಮನುಷ್ಯರು, ಅವರು ದೇವರು, ಅವ್ರ ಕೆಲಸನೇ ನಮ್ಮ ಮೇಲೆ ಕೃಪೆ ಮಾಡುವುದು ಅಂತ ಇಲ್ಲಿ ಹೇಳ್ತಾರೆ ಜನಗಳು. ಲಕ್ಷಾಂತರ ಜನ, ಇವಾಗ ಹೇಳ್ಬೇಕಂದ್ರೆ ಲಕ್ಷಾಂತರ ಜನ ಮಾದಪ್ಪನ ಬೆಟ್ಟಕ್ಕೆ ಹೋಗ್ತಾರೆ. ಕೊಳಗಂಡಳ್ಳಿಯಿಂದ ಮ್ಯಾಕ್ಸಿಮಮ್ ಅಂದರೆ ಒಂದು ಎರಡೂವರೆ ಸಾವಿರ ಜನ ಪ್ರತಿ ವರ್ಷ ಹೋಗ್ತಾರೆ ಗೈಸ್. ಅವರು ಇವ ಈ ವಿಶೇಷವಾದ ಕಾರ್ಯಕ್ರಮಗಳು ಸಹ ನಡೆಸ್ಕೊಂಡೇ ಹೋಗ್ತಾ ಇರ್ತಾರೆ. ದಾರಿಯಲ್ಲಿ ಅನ್ನದಾನ, ನಿಮಗೆ ಏನು ಬೇಕೋ ಎಲ್ಲವನ್ನು ಸಹ ಅವರು ಕೊಡೇ ಕೊಡ್ತಾರೆ. ಯಾಕಂದರೆ ಪದಯಾತ್ರೆ ಮಾಡೋದು ಅಷ್ಟೊಂದು ಸುಲಭ ಅಲ್ಲ ಗೈಸ್. ಭಕ್ತಿ ಇದ್ದರೆ ಮಾತ್ರನೇ ಆಯಪ್ಪನ ದರ್ಶನ ಸಿಕ್ಕೋದಂತ ನನ್ನ ನಂಬಿಕೆ. ನೀವೇನು ಹೇಳ್ತೀರಾ? ಈ ವಿಡಿಯೋ ಏನಾದರೂ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೇ ವಿಡಿಯೋವನ್ನು ಪೂರ್ತಿ ನೋಡಿ. ಭಗವಂತನ ಆಶೀರ್ವಾದ ಪಡೆಯಲು ಅವಾಗೇ ಸಾಧ್ಯ ಗೈಸ್.
ಮಾದಪ್ಪನ ಚಮತ್ಕಾರ ಅಷ್ಟಿಷ್ಟಲ್ಲ ಗೈಸ್, ಬಹಳಷ್ಟು. ಈ ಚಿಕ್ಕ ಮಗು ನೋಡಿ ಉರುಳ್ತಾ ಉರುಳ್ತಾ ಇದ್ದಾಳೆ. ಯಾಕಂದರೆ ಎಕ್ಸಾಮಲ್ಲಿ ಪಾಸ್ ಆಗಬೇಕಾಗಿಂತ ಹರಕೆ ಹೊತ್ಕೊಂಡಿದ್ಲು, ಅದಕ್ಕಾಗಿ ಆ ಮಗು ಉರುಳಾಡ್ತಾ ಇದ್ದಾಳೆ. ಇಂಟ್ರು ನನಗೆ ಕೊಟ್ಟಿಲ್ಲ, ನಾಚಿಕೆ ಆ ಮಗುಗೆ ಕೊಟ್ಟಿಲ್ಲ. ಆದರೂ ಸಹ ಅಣ್ಣ ನಾನು ಪಾಸ್ ಆಗಿಬಿಟ್ಟೆ, ಅದಕ್ಕಾಗಿ ಉರುಳು ಸೇವೆ ಮಾಡ್ತಾ ಇದ್ದೀನಿ ಅಂತ ಸಹ ಹೇಳಿದ್ರು. ಸಾಯಂತ್ರ ಆ್ಯಕ್ಚುಲಿ ಬಂಗಾರದ ರಥವನ್ನು ಸಹ ನಾನು ಇನ್ನು ಮುಂದೆ ಬರೋ ವಿಡಿಯೋದಲ್ಲಿ ನಾನು ನೋಡಿಸ್ತೀನಿ. ಈ ಥರ ರಥಗಳೆಲ್ಲ ಭಕ್ತಾದಿಗಳಂದರೆ ಸಂಖ್ಯೆ ಲಕ್ಷಾಂತರ ಜನ ಬಂದು, ಅಂದರೆ ಅಷ್ಟೊಂದು ಪವರ್ಫುಲ್ ದೇವರು ಅಂತ ಹೇಳ್ಬೋದು ನೀವು ಗೈಸ್. ಅವರು ಯಾರೇ ಅಲ್ಲಿ ಕೇಳಿದ್ರು ಸಹ ಮಾದಪ್ಪನ ಹರಕೆ ಹೊತ್ಕೊಂಡ್ರೆ ನೂರಕ್ಕೆ ನೂರು ಪರ್ಸೆಂಟ್ ಅಲ್ಲ, ಇನ್ನೂರು ಪರ್ಸೆಂಟ್ ಗ್ಯಾರಂಟಿ ನಮ್ಮ ಕೆಲಸಗಳು ಆಗ್ತದೆ. ಅನ್ನದಾನ ಸೇವೆ ಸಹ ನಾವು ಪದಯಾತ್ರೆ ಮಾಡ್ಕೊಂಬಂದರೆ ಒಂದು ಚೂರು ಕೂಡ ನಿಮಗೆ ಗೊತ್ತೇ ಆಗಲ್ಲ ನಾವು ನಡೀತಾ ಇದ್ದೀರಂತ. ಯಾಕಂದರೆ ಆ ಅಪ್ಪನ ಕೃಪೆ ನಮ್ಮ ಮೇಲೆ ಯಾವಾಗಲೂ ಇರ್ತದೆ ಗೈಸ್. ಅಷ್ಟೊಂದು ಅದ್ಭುತ ಅದ್ಧೂರ್ಯವಾಗಿ ಎಲ್ಲಿ ನೋಡಿದ್ರು ಕೂಡ ಅನ್ನದಾನ, ನೀರು ಬಾಟಲ್ಸು ಎಲ್ಲ. ಇನ್ನೊಂದೊಂದು ರಿಕ್ವೆಸ್ಟ್ ಏನಂದರೆ, ನೀವು ತಿಂದ ತಟ್ಟೆಗಳು ಮತ್ತು ಮಿನರಲ್ ವಾಟರ್ ಕೊಡ್ತಾರಲ್ಲ ಗೈಸ್, ಅದನ್ನೆಲ್ಲ ಒಂದು ಡಸ್ಟ್ಬಿನಲ್ಲಿ ಹಾಕಬೇಕು ಅಂತ ನನ್ನ ವಿನಂತಿ ನಿಮ್ಮೆಲ್ಲರ ಹತ್ರನೂ. ಮಾದಪ್ಪನ ಸೇವೆ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕಷ್ಟಗಳು ಎಷ್ಟೇ ಇರಲಿ ಅದು ಪರಿಹಾರ ಅಂತೂ ಆ ಅಪ್ಪನ ಕೊಡೇ ಕೊಡ್ತಾನೆ, ನಿಮ್ಮ ಹರಕೆ ಸಹ ತೀರಿಸ್ತಾನೆ ಅಂತ ಹೇಳ್ತಾ, ಇನ್ನೂ ಮುಂದೆ ವಿಡಿಯೋದಲ್ಲಿ ನಾನು ಇನ್ನೂ ಏನು ವಿಶೇಷತೆಗಳೈತೆ ಇಲ್ಲಿದ್ದು ಎಲ್ಲವನ್ನೂ ಸಹ ನಾನು ಹೇಳ್ತೇನೆ.
ಆನ ಮಲೆ ಹಾಸಿಕೊಂಡು ಜೇನು ಮಲೆ ಹೊತ್ತುಕೊಂಡು ನೂರ ಒಂದು ಮಲೆ ತಲೆದಿಂಬ ಮಾಡಿಕೊಂಡು ಮರ್ತೀನಿ ದೇವೋಗುವಂತ ಪುಂಡುಗಾರ ಮಾದಪ್ಪನ ಪಾದಕ್ಕೆ ಉಗೆಯನ್ನೇ, ಒಣಗಂಡನಹಳ್ಳಿ ಗ್ರಾಮ ದೇವತೆಗಳ ಪಾದಕ್ಕೆ ಉಗೆಯನ್ನೇ, ಏನು ಒಂದು ಬದನೆಕಾಯಿ ಕುಯ್ದು ಒಂಬತ್ತು ಹೋಳು ಮಾಡಿ ನೂರೊಂದು ಗಣಗಳಿಗೆ ಉಣಲಿಕ್ಕಿದ ನಿಲವೇ ಪಾದಕ್ಕೆ ಉಗೆಯನ್ನೇ ಏನು ಮಾತ್ಮಲಯೋ ಆರಯ್ಯ ಬಿಲ್ಲಯ್ಯನ ಪಾದಕ್ಕೆ ಉಗೆಯನ್ನೇ, ಸಣ್ಣನ ಪಾದಕ್ಕೆ ಉಗೆಯನ್ನೇ, ತಾಯಿ ಉತ್ತರಾಜಮನ ಪಾದಕ್ಕೆ ಉಗೆಯನ್ನೇ, ದೇಶರಾಜನ ಪಾದಕ್ಕೆ ಉಗೆಯನ್ನೇ, ನಾನೂರು ಮಠ ಶರಣರ ಪಾದಕ್ಕೆ ಉಗೆಯನ್ನೇ. ಏನು ಮಾತ್ಮಲಯೋ ಏ ಮಾದಪ್ಪ ಏ ಮಾದಯ್ಯೋ.